ಕಳೆದ ವಿಡಿಯೋದಲ್ಲಿ ಕೆಸೆಟ್ ಮತ್ತು ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ ಮೂಲಾಧಾರಗಳ ಬಗ್ಗೆ. ಅದರ ಮುಂದುವರಿದ ಭಾಗ, ಉಳಿದ ವಿಷಯದ ಬಗ್ಗೆ, ಅದೇ ಮೂಲಾಧಾರಗಳ ಬಗ್ಗೆ. ವಿಕ್ರಮಾಂಕದೇವ ಚರಿತೆ ಕೃತಿಯನ್ನು ರಚಿಸಿದವರು ಬಿಲ್ಲನ. ದಕ್ಷಿಣ ಭಾರತಕ್ಕೆ ಸಂಬಂಧಿಸಿದಂತೆ ಸುಮಾರು ಒಂಬತ್ತು ಸಾವಿರ ಶಾಸನಗಳನ್ನು ಸಂಗ್ರಹಿಸಿದ ವಿದ್ವಾಂಸ ಕರ್ನಲ್ ಮೆಕೆಂಜಿ. ಹೈ ಎಂಬ ಪಾರ್ಸಿ ಅಕ್ಷರಗಳನ್ನೊಳಗೊಂಡ ನಾಣ್ಯಗಳನ್ನು ಮುದ್ರಿಸಿದವರು ಹೈದರ್ ಅಲಿ. ಸಿಂಗೆ ನಾಯಕನಹಳ್ಳಿ ಶಾಸನ ಶ್ರೀಕೃಷ್ಣದೇವರಾಯನ ದೊರೆಯ ಪಟ್ಟಾಭಿಷೇಕದ ವಿವರಗಳನ್ನು ತಿಳಿಸುತ್ತದೆ. ಹಿಸ್ಟ್ರಿ ಆಫ್ ಬ್ರಿಟಿಷ್ ಇಂಡಿಯಾ ಗ್ರಂಥವನ್ನು ಬರೆದವರು J S Mill. The Oxford History of India ಗ್ರಂಥವನ್ನು ಬರೆದವರು V A Smith. Political History of India ಗ್ರಂಥವನ್ನು ಬರೆದವರು Sir John Malks Malcolmson. The Economic History of India ಗ್ರಂಥವನ್ನು ಬರೆದವರು R C Dutt. A History of Civilisation in Ancient India ಎಂಬ ಗ್ರಂಥವನ್ನು ಬರೆದವರು ಆರ್ ಸಿ ದತ್. ತಾರೀಖ್ ಇ ಶೇರ್ ಶಹಾ ಕೃತಿಯನ್ನು ಬರೆದವರು ಅಬ್ಬಾಸ್ ಖಾನ್. ಕಿತಾಬ್ ಉಲ್ ರಹಲಾ ಬರೆದ ಮೊರಕ್ಕಾದ ಪ್ರವಾಸಿ ಇಬನ್ ಬಟೂಟ್. ಅಕ್ಬರ್ ನಾಮಾ, ಐನ್ ಅಕ್ಬರಿ ಗ್ರಂಥಗಳನ್ನು ರಚಿಸಿದವರು ಅಬುಲ್ ಫಜಲ್. ಹುಮಾಯೂನ್ ನಾಮಾ ಕೃತಿಯನ್ನು ಬರೆದವರು ಗುಲ್ಬದನ್ ಬೇಗಂ. ಬಾಬರ್ ನಾಮಾ ಎಂಬ ಕೃತಿಯನ್ನು ಬರೆದವರು ಬಾಬರ್. ಬಾದ್ಶಾಹ ನಾಮಾ ಎಂಬ ಕೃತಿಯನ್ನು ಬರೆದವರು ಅಬ್ದುಲ್ ಹಮೀದ್ ಲಾಹೋರಿ. ಶಹಜಹಾನ್ ನಾಮಾ ಎಂಬ ಕೃತಿಯನ್ನು ಬರೆದವರು Inayat Khan. Mughal Empire House of Shivaji ಗ್ರಂಥವನ್ನು ಬರೆದವರು ಜೈ ಜೆ ಎನ್ ಸರ್ಕಾರ್. ಅಲಂಗೀರ್ ನಾಮಾ ಕೃತಿಯನ್ನು ಬರೆದವರು ಮೊಹಮ್ಮದ್ ಕಾಸಿಂ. ಇಂಡಿಕಾ ಗ್ರಂಥವನ್ನು ಬರೆದವರು ಮೆಗಸ್ತನಿಸ್. ಪ್ರಮುಖ ಸಾಹಿತ್ಯಿಕ ಆಧಾರಗಳೆಂದರೆ ಪ್ರಾಚೀನ ಕಾಲದ್ದು ಅರ್ಥ ಅರ್ಥಶಾಸ್ತ್ರ ಕೃತಿಯನ್ನು ಬರೆದವರು ಚಾಣಕ್ಯ. ಇದು ಮೌರ್ಯರ ಆಡಳಿತದ ಬಗ್ಗೆ ತಿಳಿಸುತ್ತದೆ. ಮುದ್ರಾ ರಾಕ್ಷಸ ಎಂಬ ಕೃತಿಯನ್ನು ಬರೆದವರು ವಿಶಾಖದತ್ತ. ಇದು ಮೌರ್ಯರ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಮತ್ತು ಗುಪ್ತರ ಬಗ್ಗೆ ತಿಳಿಸುತ್ತದೆ. ಹರ್ಷಚರಿತ ಕೃತಿಯನ್ನು ಬರೆದವರು ಬಾಣಭಟ್ಟ. ಇದು ಹರ್ಷವರ್ಧನ ಜೀವನ ಸಾಧನೆಗಳ ಬಗ್ಗೆ ತಿಳಿಸುತ್ತದೆ. ರಾಮಚರಿತ ಕೃತಿಯನ್ನು ಬರೆದವರು ಸಂಧ್ಯಾಕರ್ ನಂದಿ. ಇದು ಬಂಗಾಳದ ಅರಸ ರಾಮಪಾಲನ ಆಳ್ವಿಕೆ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್ ರಾಜತರಂಗಿಣಿ, ಇದನ್ನು ರಚಿಸಿದವರು ಕಲ್ಲನ. ಇದು ಕಾಶ್ಮೀರದ ಇತಿಹಾಸವನ್ನು ತಿಳಿಸುತ್ತದೆ. ಕವಿರಾಜ ಮಾರ್ಗ, ಇದನ್ನು ರಚಿಸಿದವರು ಶ್ರೀವಿಜಯ. ಇದು ರಾಷ್ಟ್ರಕೂಟರ ಬಗ್ಗೆ ತಿಳಿಸುತ್ತದೆ. ಚಾವುಂಡರಾಯ ಪುರಾಣ ಚಾವುಂಡರಾಯನು ರಚಿಸಿದನು. ಇದು ಗಂಗರ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಆದಿಪುರಾಣ ಇದನ್ನು ಪಂಪ ರಚಿಸಿದನು. ಇದು ಅರಿಕೇಸರಿ ಮತ್ತು ಅವನ ಉತ್ತರಾಧಿಕಾರಿಗಳ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಹಾಗೆ ವಿಕ್ರಮಾರ್ಜುನ ವಿಜಯವನ್ನು ಪಂಪ ರಚಿಸಿದನು. ಅಜಿನಾಥ್ ಅಜಿತನಾಥ ಪುರಾಣವನ್ನು ರನ್ನ ರಚಿಸಿದನು. ಇದು ಎರಡನೇ ತೈಲಪನ ಬಗ್ಗೆ ತಿಳಿಸುತ್ತದೆ. ಗದಾಯುದ್ಧವನ್ನು ರನ್ನ ರಚಿಸಿದನು. ಇದು ಇರುವ ಬೇಡಿಂಗ ಸತ್ಯಾಶ್ರಯ ಭೀಮನ ಭೀಮನಿಗೆ ಹೋಲಿಸಿ ಬರೆದ ಕೃತಿಯಾಗಿದೆ. ವಿಕ್ರಮಾಂಕದೇವ ಚರಿತೆ ಕೃತಿಯನ್ನು ಬಿಲ್ಲನ ರಚಿಸಿದನು. ಇದು ಆರನೇ ವಿಕ್ರಮಾದಿತ್ಯನ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಕುಮಾರರಾಮನ ಸಾಂಗತ್ಯ ಇದನ್ನು ನಂಜುಂಡ ಕವಿ ರಚಿಸಿದನು. ಇದು ಕುಮಾರರಾಮನ ಬಗ್ಗೆ ತಿಳಿಸುತ್ತದೆ. ತಹಕೀಕ್ I Hind ಈ ಕೃತಿಯನ್ನು ಅಲ್ಬುರಣಿ ರಚಿಸಿದನು. ಅಲ್ಬುರಣಿಯ ಪ್ರವಾಸದ ಅನುಭವಗಳ ಕಥನವಾಗಿದೆ. ನೆಕ್ಸ್ಟ್ ಪೃಥ್ವಿರಾಜ್ ರಾಸೋ ಇದನ್ನು ಚಾಂದ್ ಬರ್ದಾಯಿ ಅಂತಕ್ಕಂಥವನು ರಚಿಸಿದ. ಇದು ಪೃಥ್ವಿರಾಜನ ಸಂಯುಕ್ತೆಯ ವಿವಾಹದ ಬಗ್ಗೆ ತಿಳಿಸುತ್ತದೆ. ಮಥುರಾ ವಿಜಯಂ ಕೃತಿಯನ್ನು ಗಂಗಾದೇವಿ ರಚಿಸಿದಳು. ಇದು ಕಂಪನನ ಸಾಧನೆ ಮತ್ತು ಮಥುರೆಯ ದಿಗ್ವಿಜಯದ ಬಗ್ಗೆ ತಿಳಿಸುತ್ತದೆ. ಕಂಪನನ ಮಡದಿಯೂ ಕೂಡ ಗಂಗಾದೇವಿಯಾಗಿರುತ್ತಾಳೆ. ಪಾರಿಜಾತ ಅಪಹರಣಂ ಈ ಕೃತಿಯನ್ನು ನಂದಿ ತಿಮ್ಮಣ್ಣ ಅಂತಕ್ಕಂಥವನು ರಚಿಸಿರುತ್ತಾನೆ. ಇದು ಕೃಷ್ಣ ದೇವರಾಯ ಪ್ರತಾಪರುದ್ರನ ಯುದ್ಧದ ವಿವರದ ಬಗ್ಗೆ ತಿಳಿಸ್ತಕ್ಕಂಥ ಕೃತಿಯಾಗಿದೆ. ಅಮುಕ್ತ ಮೌಲ್ಯದ ಇದನ್ನು ವಿಜಯನಗರದ ಪ್ರಸಿದ್ಧ ಅರಸ ಕೃಷ್ಣದೇವರಾಯ ರಚಿಸಿದನು. ಇದು ಆಡಳಿತಾತ್ಮಕ ವಿವರಗಳ ಮಾರ್ಗದರ್ಶಿ ಕೃತಿಯಾಗಿದೆ. ಅಚ್ಯುತರಾಯಾಭುದಯಂ ಎರಡನೇ ಡಿಂಡಿಮ ಅಂತಕ್ಕಂಥವನು ರಚಿಸಿದನು. ಇದು ಅಚ್ಯುತರಾಯನ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಕೆಳದಿ ನೃಪ ವಿಜಯ ಈ ಈ ಕೃತಿಯನ್ನು ಲಿಂಗಣ್ಣ ಕವಿ ರಚಿಸಿದನು. ಇದು ಕೆಳದಿ ಅರಸರ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಫತಾವಾ ಉಸ್ ಸಲಾತೀನ್ ಇಸಾಮಿ ಅನ್ ಕವಿ ರಚಿಸಿದನು. ಬಹುಮನಿ ಸುಲ್ತಾನರ ಬಗ್ಗೆ ತಿಳಿಸುತ್ತದೆ. ಬರ್ಹಾನ್ ಇ ಮಾಸಿರ್ ಇದನ್ನು ತಾಬಾ ತಾಬಾ ಅಂತಕ್ಕಂಥ ಕೃತಿ ತಾಬಾ ತಾಬಾ ಅನ್ನುವರು ರಚಿಸಿದರು. ಇದು ಅಹಮದ್ ನಗರದ ನಿಜಾಂಶಾಹಿಗಳ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್ ತಾರೀಖ್ ರಾತ್ ಉಲ್ ಮುಲ್ಕ್ ಇದನ್ನು ಸಿರಾಜಿ ಅಂತಕ್ಕಂಥವ್ರು ರಚಿಸಿದರು. ಇದು ಬಹುಮನಿಗಳ ಬಗ್ಗೆ ತಿಳಿಸುತ್ತದೆ. ತಾಜ್ ಉಲ್ ಮಾಸಿರ್ ನಿಜಾಮಿ ರಚಿಸ್ತಾನೆ, ದೆಹಲಿ ಸುಲ್ತಾನರ ಬಗ್ಗೆ ತಿಳಿಸುತ್ತದೆ. ತಾರೀಖ್ ಇ ಯಾಮಿನಿ ಈ ಕೃತಿಯನ್ನು ಉತುಬಿ ಅಂತಕ್ಕಂಥವನು ರಚಿಸ್ತಾನೆ. ಸಬಕ್ತಗೀನ್ ಮತ್ತು ಗೋರಿಯ ಮೊಹಮ್ಮದನ ಬಗ್ಗೆ ತಿಳಿಸುತ್ತದೆ. ಜೈನ್ ಉಲ್ ಅಕ್ಬರ್ ಅಬು ಸೈದ್ ರಚಿಸ್ತಾರೆ. ಗಜ್ನಿ ಮೊಹಮ್ಮದನ ಬಗ್ಗೆ ವಿವರವನ್ನು ನೀಡುತ್ತದೆ. ತಾರೀಖ್ ಇ ಫಿರೋಜ್ ಶಾಹಿ ಶಂಸುದ್ದೀನ್ ಸಿರಾಜ್ ಅಫೀಫ್ ರಚಿಸ್ತಾನೆ. ತೈಮೂರ್ನ ದಾಳಿಯ ಬಗ್ಗೆ ತಿಳಿಸುತ್ತದೆ. ತಾರೀಖ್ ಇ ಮುಬಾರಕ್ ಶಾಹಿ ಯಹ್ಯಾ ಬಿನ್ ಅಹಮದ್ ಅವರು ರಚಿಸ್ತಾರೆ. ಸೈಮದ್ ಸೈಯದ್ ಮನೆತನದ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಫತಾವ್ ಉಸ್ ಸಲಾತೀನ್ ಈ ಕೃತಿಯನ್ನು ಇಸಾಮಿ ಅಂತಕ್ಕಂಥವನು ರಚಿಸ್ತಾನೆ. ಇದು ಅಲಾವುದ್ದೀನ್ ಖಿಲ್ಜಿಯ ಸೈನಿಕ ಸಾಧನೆಗಳ ಬಗ್ಗೆ ಹೇಳುತ್ತದೆ.
ತಬಕತ್ ಇ ನಸರಿ ಇದು ಮೊಹಮ್ಮದ್ ಬಿನ್ ತುಘಲಕ್ ರಚಿಸ್ತಾನ. ಅವನ ವ್ಯಕ್ತಿತ್ವವನ್ನು ಅರಿಯಲಿಕ್ಕೆ ಸಹಾಯಕವಾಗುತ್ತದೆ. ತಾರೀಖ್ ಇ ಫಿರೋಜ್ ಶಾಹಿ ಜಿಯಾವುದ್ದೀನ್ ಬರ್ನಿ ಅವರು ರಚಿಸ್ತಾರೆ. ಇದು ದೆಹಲಿ ಸುಲ್ತಾನರ ಬಗ್ಗೆ ತಿಳಿಸಿಕೊಡ್ತದೆ. ತಾರೀಖ್ ಇ ಮುಸಾದ್ಕಿ ಶೇಖ್ರಿಜ್ ಕುಲ್ಲಾ ಇದು ಸೂರ್ ಮತ್ತು ಲೋಧಿ ಮನೆತನಗಳ ಆಳ್ವಿಕೆಯ ಬಗ್ಗೆ ತಿಳಿಸಿಕೊಡುತ್ತದೆ. ಇನ್ನು ಮೊಘಲರ ಕಾಲದ ಸಾಹಿತ್ಯಿಕ ಮೂಲಾಧಾರಗಳು. ಬಾಬರ್ ನಾಮ ಈ ಕೃತಿಯನ್ನು ಬಾಬರ್ ರಚಿಸ್ತಾನೆ. ಇದು ಅವನ ಆತ್ಮಚರಿತ್ರೆಯಾಗಿರುತ್ತದೆ. ಹುಮಾಯೂನ್ ನಾಮ ಇದನ್ನು ಗುಲ್ಬದನ್ ಬೇಗಂ ರಚಿಸ್ತಾಳೆ. ಇದು ಹುಮಾಯೂನನ ಜೀವನ ಚರಿತ್ರೆಯಾಗಿರುತ್ತದೆ. ತಾರೀಖ್ ಇ ಶೇರ್ ಶಹಾ ಇದನ್ನು ಅಬ್ಬಾಸ್ ಖಾನ್ ಅಂತಕ್ಕಂಥವ್ರು ರಚಿಸ್ತಾನೆ. ಇದು ಶೇರ್ ಶಹಾನ ಆಳ್ವಿಕೆಯ ಬಗ್ಗೆ ಮಾಹಿತಿ ನೀಡುತ್ತದೆ. ಐನ್ I Akbari Abul Fazal ಅವರು ರಚಿಸ್ತಾರೆ. ಅಕ್ಬರ್ನ ಆಳ್ವಿಕೆಯ ಬಗ್ಗೆ ಮಾಹಿತಿ ನೀಡುತ್ತದೆ. ಅಕ್ಬರ್ ನಾಮ ಇದನ್ನು ಕೂಡ ಅಬುಲ್ ಫಜಲನೇ ರಚಿಸ್ತಾನ. ಅಕ್ಬರ್ನ ಸ್ನೇಹಿತನೂ ಕೂಡ ಮಂತ್ರಿಯೂ ಕೂಡ ಈ ಅಬುಲ್ ಫಜಲ್ ಆಗಿರ್ತಾನೆ. ಐನ್ I Akbari ಮತ್ತು ಅಕ್ಬರ್ ನಾಮ ಎಂಬೆರಡು ಕೃತಿಗಳನ್ನು ಕೂಡ ಇವನೇ ರಚಿಸ್ತಾನೆ. ಇದು ಅಕ್ಬರ್ನ ಜೀವನ ಚರಿತ್ರೆಯನ್ನು ತಿಳಿಸುತ್ತದೆ. ತಾರೀಖ್ ಇ ಬದೋನಿ ಇದನ್ನು ಬದೋನಿ ಅನ್ನುವನು ಎನ್ನುವನು ರಚಿಸ್ತಾನೆ. ಅಕ್ಬರನ ಧಾರ್ಮಿಕ ಮತ್ತು ರಜಪೂತ್ ನೀತಿಯ ಬಗ್ಗೆ ಹೇಳುತ್ತದೆ. ತಾರೀಖ್ ಇ ಸುಲ್ತಾನಿ ಅಫ್ಘಾನ್ ಮೊಹಮ್ಮದ್ ಯಾದಗಿರ್ ರಚಿಸ್ತಾನೆ. ಇದು ಎರಡನೇ ಪಾನಿಪತ್ ಕದನದ ವಿಜಯದ ಬಗ್ಗೆ ಮಾಹಿತಿ ನೀಡುತ್ತದೆ. ತಾಜಿಕ್ ಇ ಜಹಾಂಗೀರ್ ಜಹಾಂಗೀರಿ ರಚಿಸ್ತಾನೆ. ಇದು ಜಹಾಂಗೀರ್ ಅಂದ್ರೆ ಜಹಾಂಗೀರ್ ಮೊಘಲರ ಚಕ್ರವರ್ತಿ ಇವ ಇವನ ಆತ್ಮಚರಿತ್ರೆಯಾಗಿರುತ್ತದೆ. ಪಾದ್ಶಾನಾಮ ಅಬ್ದುಲ್ ಹಮೀದ್ ಲಾಹೋರಿ ಶಹಜಹಾನ್ ಕಾಲದ ಮಾಹಿತಿಯನ್ನು ನೀಡುತ್ತದೆ. ಶಹಜಹಾನ್ ನಾಮ ಮೊಘಲರ ಚಕ್ರವರ್ತಿಯಾಗಿರ್ತಾನೆ. ಇವನು ಕುರಿತು ಇನಾಯತ್ ಖಾನ್ ಅಂತಕ್ಕಂಥವನು ರಚಿಸ್ತಾನ. ಇದು ಅವನ ಜೀವನ ಚರಿತ್ರೆಯಾಗಿದೆ. ಯಾರ್ದು? ಶಹಜಹಾನಂದು. ಅಲಂಗೀರ್ ನಾಮ ಮಿರ್ಜಾ ಮೊಹಮ್ಮದ್ ಖಜೀಮ್ ಅಂತಕ್ಕಂಥವ್ರು ರಚಿಸ್ತಾರೆ. ಇದು ಔರಂಗಜೇಬನ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿಯಾಗಿ ಜಾಫರ್ ನಾಮ ಅದನ್ನು ಅಕ್ವಿಲ್ ಖಾನ್ ರಚ ರಚಿಸ್ತಾನೆ. ಇರಾದ ಇಬಾದತ್ ಖಾನ್ ಅಥವಾ ಇರಾದತ್ ಖಾನ್, ತಾರೀಖ್ ಇರಾದತ್ ಖಾನ್ ರಚಿಸ್ತಾನೆ. ನುಸ್ಕ್ ಇ ದಿಲ್ ಖುಷ್ ಭೀಮಸೇನ್ ಅಂತಕ್ಕಂಥವ್ರು ರಚಿಸ್ತಾರೆ. ಪಾದ್ಶಾ ನಾಮ ಮೊಹಮ್ಮದ್ ವಾರಿಸ್ ಅಂತಕ್ಕಂಥವ್ರು ರಚಿಸ್ತಾರೆ. ಮುಂತಕಬ್ ಉಲ್ ಲುಬಾಬ್ ಹರ್ಷಮ್ ಕಾಫಿ ಖಾನ್ ಅಂತಕ್ಕಂಥವ್ರು ರಚಿಸ್ತಾರೆ. ಪ್ರಮುಖ ಶಾಸನಗಳು ಯಾವಪ್ಪ ಅಂತಂದ್ರೆ ಈ ಕಾಲದ್ದು ಸೋಹಾರ್ಗಢ ಶಾಸನ ಭಾರತದ ಅತಿ ಪ್ರಾಚೀನ ಶಾಸನವಾಗಿದೆ. ಮಸ್ಕಿ ಶಾಸನ ಇದು ಕರ್ನಾಟಕದಲ್ಲಿ ಬರ್ತಕ್ಕಂಥದ್ದು. ದೇವನಾಂಪ್ರಿಯ ಅಶೋಕ ಎಂಬ ಉಲ್ಲೇಖ ಈ ಶಾಸನದಲ್ಲಿದೆ. ಇದನ್ನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸಿ ಬೇಡನರವರು ಸಂಶೋಧನೆಯನ್ನು ಮಾಡ್ತಾರೆ, ಓದ್ತಾರೆ. ಗುಜರಾತ್ ಶಾಸನ ದೇವನಾಂಪ್ರಿಯ ಪ್ರಿಯದರ್ಶ ಅಶೋಕಸ್ಯ ಎಂಬ ವಾಕ್ಯವಿದೆ, ಅಶೋಕನ ಶಾಸನವಾಗಿದೆ. ರುಮಂಡೈ ಶಾಸನ ಬುದ್ಧನ ಜನ್ಮಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಇದು ಕೂಡ ಅಶೋಕನ ಶಾಸನವಾಗಿದೆ. ಹಾತಿಗುಂಪ ಶಾಸನ ಖಾರವೇಲನ ಸಾಧನೆ ಮತ್ತು ಅವನ ಆಡಳಿತದ ವಿವರವನ್ನು ತಿಳಿಸುತ್ತದೆ. ಗಿರ್ನಾರ್ ಶಾಸನ ರುದ್ರದಾಮನ್ ಆಳ್ವಿಕೆಯ ಬಗ್ಗೆ ತಿಳಿಸ್ತದ, ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಅಲಹಾಬಾದ್ ಸ್ತ ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ದಿಗ್ವಿಜಯದ ಮಾಹಿತಿಯನ್ನು ನೀಡುತ್ತದೆ. ಹರಿಸೇನ ರಚಿಸಿದ ಮೂವತ್ತ್ಮೂರು ಸಾಲುಗಳ ಒಂದೇ ವಾಕ್ಯದ ಶಾಸನ ಇದಾಗಿದೆ. ಮೆಹ್ರೋಲಿ ಸ್ತಂಭ ಶಾಸನ ಚಂದ್ರಗುಪ್ತನ ಆಳ್ವಿಕೆಯ ವಿವರ ಬಗ್ಗೆ ತಿಳಿಸುತ್ತದೆ. ಇನ್ನು ತಾಳಗುಂದ ಶಾಸನ ಕದಂಬರ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಶಾಂತಿವರ್ಮ ಕಲ್ಪಕುಬ್ಜ ರಚಿಸಿದನು. ಕರ್ನಾಟಕದ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಐಹೊಳೆ ಶಾಸನ ಬಾದಾಮಿ ಚಾಲುಕ್ಯರ ಮತ್ತು ಇಮ್ಮಡಿ ಪುಲಕೇಶಿಯ ಸಾಧನೆಯ ಬಗ್ಗೆ ತಿಳಿಸುತ್ತದೆ. ಇದನ್ನು ರವಿಕೀರ್ತಿ ಅಂತಕ್ಕಂಥವನು ರಚಿಸ್ತಾನೆ. ಉತ್ತರ ಮೇರೂರು ಶಾಸನ ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸ್ತಕ್ಕಂಥ ಶಾಸನವಾಗಿದೆ. ಇದನ್ನು ಒಂದನೇ ಪರಾಂತಕ ಚೋಳ ಅರಸ ರಚಿಸ್ತಾನೆ. ಕುಡಿಮಿಯಾಮಲೈ ದಕ್ಷಿಣ ಭಾರತದ ಸಂಗೀತದ ಬಗ್ಗೆ ವಿವರ ನೀಡುತ್ತದೆ. ಪಲ್ಲವ ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ರಚನೆಯಾಯಿತು. ಗ್ವಾಲಿಯರ್ ಶಾಸನ ಪ್ರತಿಹಾರ ಭೋಜರಾಜನ ಸಾಧನೆ, ಭೋಜರಾಜನ ಬಗ್ಗೆ ತಿಳಿಸುತ್ತದೆ. ಬಾಗೇಪಲ್ಲಿ ಶಾಸನ ವಿಜಯನಗರ ಸ್ಥಾಪನೆಯ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ನೆಕ್ಸ್ಟು, ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ದೊರೆತ ಸ್ಥಳಗಳು: ಚಿತ್ರದುರ್ಗ ಜಿಲ್ಲೆ ಬ್ರಹ್ಮಗಿರಿ, ಜಟ್ಟಿಂಗರಾಮೇಶ್ವರ, ಅಶೋಕ, ಸಿದ್ದಾಪುರ. ಪತ್ತೆ ಮಾಡಿದವರು ಬಿ ಎಲ್ ರೈಸ್ರವರು ಹದಿನೆಂಟುನೂರ ತೊಂಬತ್ತೆರಡರಲ್ಲಿ. ಇನ್ನು ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಮತ್ತು ಉದಯಗುಳಂನಲ್ಲಿ ಶ್ರೀನಾಥ್ ಅಂತಕ್ಕಂಥವರು ಸಂಶೋಧನೆಯನ್ನು ಮಾಡ್ತಾರೆ, ಪತ್ತೆ ಮಾಡ್ತಾರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ. ಇನ್ನು ರಾಯಚೂರು ಜಿಲ್ಲೆ ಮಸ್ಕಿ ಶಾಸನ ಬೇಡ ಸಿ ಬೇಡನ್ ಅಂತಕ್ಕಂಥವ್ರು ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಗವಿಮಠ್ ಮತ್ತು ಪಾಲ್ಕಿಗೊಂಡ ಶಾಸನಗಳನ್ನು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನಾಗರಾಜರಾವ್ ಮತ್ತು ಯಜ್ದಾನಿ. ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ಸನ್ನತಿ ಶಾಸನ, ಅಶೋಕನಿಗೆ ಸಂಬಂಧಿಸಿರ್ತಕ್ಕಂಥ ಶಾಸನ ಹತ್ತೊಂಬತ್ತು ನೂರ ಎಂಬತ್ತ ಆರರಲ್ಲಿ. ದಯವಿಟ್ಟು ಎಲ್ಲರೂ ಸಂಪೂರ್ಣವಾಗಿ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನೆಕ್ಸ್ಟು ಅಧ್ಯಾಯ ಎರಡು ಪ್ರಾಗೈತಿಹಾಸಿಕ ಸಂಸ್ಕೃತಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಡಲಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಚಿರಂತನ Notes for Success on Indian History written by Lohith U and Savita P T ಅವರಿಗೂ ಮತ್ತು ಎಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳು.